ಒಂದೇ ಬೋಲೋ ಭಾರತ್ ಮಾತಾ ಕಿ.
MOODALAKIRANA ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತಿ.
ನಮಸ್ಕಾರ, ನಾನು MULBAGAL ತಾಲೂಕು ಪ್ಯಾರಾಮಿಲಿಟ್ರಿ ನಿವೃತ್ತ ಸೈನಿಕರ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇವಾಗ ನಮ್ಮದು ಡಿಮ್ಯಾಂಡ್ಸ್ ಏನಂದರೆ, ಇಲ್ಲಿ ನಮ್ಮ ಪ್ಯಾರಾಮಿಲಿಟ್ರಿ ಅವ್ರಿಗೆ ಇಲ್ಲಿ MULBAGAL ತಾಲೂಕಾಗಲಿ, KOLAR ಡಿಸ್ಟಿಕ್ ಆಗಲಿ, ಇಲ್ಲ ಸರ್ಕಾರದಿಂದ ಆಗಲಿ ಯಾವುದೇ ಥರ ಸವಲತ್ತುಗಳು ಸಿಗ್ತಾಯಿಲ್ಲ. ಯಾಕೆ ಸಿಗ್ತಾ ಇಲ್ಲ ಅಂತಲೂ ಅರ್ಥನೂ ಆಗ್ತಾಯಿಲ್ಲ. ತಾಲೂಕು ಆಫೀಸಲ್ಲಿ ನಮಗೆ ಒಂದು ಸೈಟ್ಗಳಿಗೋಸ್ಕರ ನಾವು ಅಪ್ಲಿಕೇಶನ್ ಹಾಕಿದ್ವಿ. ಅದರಲ್ಲಿ ಆ ಸೈಟ್ಗಳೆಲ್ಲ ರೆಡಿ ಆಯಿತು. ನಾವೇ ಮೊದಲು ಅದನ್ನೆಲ್ಲ ರವಿ ಸರ್ ಇದ್ದರು ತಹಸೀಲ್ದಾರು, ಆ ಟೈಮಲ್ಲಿ ಅವ್ರ ಹತ್ರ ಎಲ್ಲ ಪರ್ಮಿಷನ್ ತಗೊಂಡು ನಾವೇ ಮೂರು ಜನ ನಿಂತ್ಕೊಂಡು, ಆರ್ಮಿ ಅವರಿಬ್ಬರು, ನಾನು ಪ್ಯಾರಾಮಿಲಿಟ್ರಿ ಮೂರ್ತಿ ಅಂತ ಹೇಳ್ಬಿಟ್ಟು ನಾವು ನಾಲ್ಕು ಜನ ಸೇರಿ ಸರ್ವೆ ಮಾಡಿಸಿ ಎಲ್ಲ ಜಮೀನೆಲ್ಲ ಇದು ಕದಿರಿಪುರದ ನಲ್ವತ್ತ್ಮೂರನೇ ಸರ್ವೆ ನಂಬರಲ್ಲಿ ಎರಡೂವರೆ ಎಕರೆ ಪರ್ಮಿಷನ್ ಮಾಡಿಸ್ಕೊಂಡ್ವಿ. ಅದ್ರ ಮೇಲೆ ತಿರುಗಿ ಮೂವತ್ತೊಂಬತ್ತು ಜನ ಟೋಟಲ್ ಇದ್ವಿ. ಇವತ್ತು ಅದನ್ನು ಎಪ್ಪತ್ತೆರಡು ಜನಕ್ಕೆ ಲಿಸ್ಟ್ ಮಾಡಿದ್ದಾರೆ. ಅದು ಯಾರ್ದು ಏನು ಅಂತ ಗೊತ್ತಿಲ್ಲ, ಯಾರು ಅದು ಲಿಸ್ಟ್ ಮಾಡಿದೆ ಅಂತ ಗೊತ್ತಿಲ್ಲ. ಆವತ್ತು ರವಿ ಸರ್ ಕೊಟ್ಟಿದ್ದು ಮೂವತ್ತು ಜನಕ್ಕೆ ಪರ್ಮಿಷನ್ ಕೊಟ್ಟರು. ತಿರುಗಿ ಅದನ್ನು ಯಾರ್ಯಾರು ಏನೋ ತಾರತಮ್ಯ ಮಾಡಿಬಿಟ್ಟು ಪ್ಯಾರಾಮಿಲಿಟ್ರಿ ಮಿಲ್ಟ್ರಿ ಅಂತ ಹೇಳ್ಬಿಟ್ಟು ಅದರಲ್ಲಿ ವಿಂಗಡಣೆ ಮಾಡಿದ್ದಾರೆ. ಇವಾಗ ಮಿಲ್ಟ್ರಿ ಅವ್ರು ಕೊಡ್ತೀವಿ, ಪ್ಯಾರಾಮಿಲಿಟ್ರಿ ಕೊಡಲ್ಲ ಅಂತ ಇದ್ದಾರೆ. ಯಾಕೆ ಕೊಡಲ್ಲ ಅಂತ ಕೇಳಿದ್ದಕ್ಕೆ ಅದು ಯಾವುದೋ ಸೆಕ್ಷನ್ ಹಾಕಿದ್ದಾರೆ. ಆ ಸೆಕ್ಷನ್ ಪ್ರಕಾರ ಏನು ನಿಮ್ಗೆ ಆದೇಶ ಆದೇಶ ಕೊಡಿ ಅಂದರೆ ತಹಸೀಲ್ದಾರ್ ಕಡೆಯೂ ಸಿಗ್ತಾ ಇಲ್ಲ, ಡಿ ಸಿ ಕಡೆಯೂ ಸಿಗ್ತಾ ಇಲ್ಲ. ಡಿ ಸಿ ಆಫೀಸ್ ಹತ್ರನೂ ಹೋಗಿದ್ವಿ. ಡಿ ಸಿ ಆಫೀಸ್ ಹತ್ರ ಹೇಳಿದ್ದಕ್ಕೆ ಡಿ ಸಿ ಅವರು ನಮ್ಮ ಹತ್ರ ಇಷ್ಟೊತ್ತಿಗೆ ಯಾವುದೇ ಥರ ಪ್ಯಾರಾಮಿಲಿಟ್ರಿ ಮಿಲ್ಟ್ರಿ ಅನ್ನೋದು ನಮ್ಗೆ ಯಾವುದೇ ಥರ ಸಬ್ಜೆಕ್ಟ್ ಗೊತ್ತಿಲ್ಲ ಅಂತ ಹೇಳಿದ್ರು. ಅದಕ್ಕೆ ಸರಿ ಅಂತ ಹೇಳ್ಬಿಟ್ಟು ಅವ್ರಿಗೂ ಒಂದು ಮನವಿ ಪತ್ರ ಕೊಟ್ಬಿಟ್ಟು ಬಂದಿದ್ದೀನಿ. ಅವ್ರಿಗೂ ಇಪ್ಪತ್ತಾರನೇ ತಾರೀಕು ಮೊನ್ನೆ ಆರನೇ ತಿಂಗಳು ಇಪ್ಪತ್ತಾರನೇ ತಾರೀಕು ಅವ್ರಿಗೆ ಮನವಿ ಪತ್ರ ಕೊಟ್ಟಿದ್ದೀನಿ. ಅದಕ್ಕೆ ಯಾವುದೋ ಒಂದು ಸೂಕ್ತ ಕ್ರಮ ತಗೊಳ್ಳಿ ಅಂತ ಇನ್ನೂ ಅವ್ರ ಕಡೆಯಿಂದ ಯಾವುದೇ ನಮಗೆ ಮಾಹಿತಿ ಬಂದಿಲ್ಲ. ಇವಾಗ ಮೇಡಮ್ ಅವ್ರ ಹತ್ರ ಹೋಗಿ ನಾವು ತಿರುಗಿ ಈ ಥರ ಪ್ರಾಬ್ಲಮ್ಸ್ ಆಗ್ತಾಯಿದೆ, ಈ ಥರ ನಮ್ಗೆ ತೊಂದರೆ ಆಗ್ತದೆ, ನಾವು ಧರಣಿ ಕೂತ್ಕೊಳ್ಳೋಕೆ ರೆಡಿ ಆಗಿದ್ದೀವಿ. ಇಲ್ಲ ಜ ಜ ಎಲ್ರಿಗೂ ಒಂದೇ ಆಗಬೇಕು, ಇಲ್ಲಾಂದರೆ ನಮ್ಗೆ ಬೇರೆ ಅವ್ರು ಬೇರೆ ಮಾಡೋಕ್ಕಾದರೆ ನಾವು ನಮ್ಮ ಧರಣಿಯಲ್ಲಿ ಕೂತ್ಕೊಂಡು ನಮ್ಮ ಹಕ್ಕನ್ನು ನಾವು ಸಾಧಿಸ್ಕೊತೀವಿ ಅಂತ ಕೇಳಿದ್ವಿ. ಅದಕ್ಕೆ ನಾವು ಸಪೋರ್ಟ್ ಆಗಿ ಇವಾಗ B J P Yuva Morcha ಅಧ್ಯಕ್ಷರಾದ ಸತೀಶ್ ಅವರು, ನಮ್ಮ ಉದಯಣ್ಣವರು, ನಮ್ಮ ಶ್ರೀನಿವಾಸ್ ಗೌಡರು, ಜಯಪ್ಪಣ್ಣ ಅವರು, ಲಾಯರು ರೋಹನ್ ಗೌಡರು, ಇನ್ನು ನಮ್ಮ ಮಾಧ್ಯಮ ಮಿತ್ರರು ಶಶಿಕಲಾ ಮೇಡಮ್ ಅವರು ಎಲ್ಲ ಬಂದು ನಮಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ಇದು ಯಾವುದೇ ಥರ ನಾವು ರಾಜಕೀಯವಾಗಿ ಮಾಡ್ತಾಯಿಲ್ಲ, ನಾವು ಒಂದು ದೇಶ ಸೇವೆ ಮಾಡಿ ಬಂದಿದ್ದೀವಿ ಅಂತ ಅಭಿಮಾನದಿಂದ ಇಷ್ಟು ಜನ ನಮಗೆ ಬಂದು ನಮ್ಮನ್ನ ಸಪೋರ್ಟ್ ಮಾಡ್ತಾಯಿದ್ದಾರೆ. ಇದನ್ನು ದೊಡ್ಡದು ಮಾಡೋಕ್ಕಿಂತ ಮೊದಲು ನಮಗೇನಿದೆಯೋ ನಮ್ಮ ಅಧಿಕಾರ, ನಮ್ಗೆ ಹಕ್ಕು ಸರ್ಕಾರದಿಂದ ಸಿಗಬೇಕಂತ ಸವಲತ್ತುಗಳು ನಮ್ಗೆ ಸಿಕ್ಕಿದ್ರೆ ನಾವು ಇಷ್ಟರಲ್ಲೇ ನಾವು ಮುಗಿಸ್ತೀವಿ. ಇದರಲ್ಲಿ ಇಲ್ಲಾಂದರೆ ಇನ್ನೂ ದೊಡ್ಡದಾಗಿ ಮಾಡೋದಕ್ಕೆ ನಾವು ಹಿಂಜರಿಯೋಕ್ಕೂ ಹೋಗೋದಿಲ್ಲ. ತುಂಬ ಮನವಿ ಮಾಡಿದ್ದೀವಿ, ತುಂಬ ಕೇಳ್ಕೊಂಡಿದ್ದೀವಿ, ತುಂಬ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಯಾವುದೇ ಥರ ನಮಗೆ ಸಂತೋಷಜನಕ ಮಾಹಿತಿ ಸಿಗ್ತಾ ಇಲ್ಲ, ಅವರಿಂದ ನಮಗೆ ಯಾವುದೇ ಥರ ಉತ್ತರ ಸರಿಯಾಗಿ ಸಿಗ್ತಾ ಇಲ್ಲ. ಆದ್ದರಿಂದ ಇವತ್ತು ನಾವನ್ನು ಇದನ್ನು ಪ್ರೆಸ್ ಮೀಟ್ ಕರೆದು ನಾವು ಮುಂದಿನ ದಿನದಲ್ಲೇ ಒಂದು ಈ ವಾರದ ಒಳಗಡೆ ನಾವು ಹೋರಾಟಕ್ಕೆ ಧರಣಿಗೆ ಕೂತ್ಕೊಳ್ಳೋಕ್ಕೆ ಒಂದು ಡೇಟನ್ನು ಕೊಡ್ತೀವಿ. ಆ ಡೇಟಿಗೆ ನಾವು ಧರಣಿ ಕೂತ್ಕೊಳ್ಳೋಕೆ ಫಿಕ್ಸ್ ಆಗಿದ್ದೀವಿ. ಅದಕ್ಕೆ ಅದರೊಳಗಡೆ ನಮ್ಗೆ ಯಾವುದೇ ಒಂದು ಮಾಹಿತಿ ನಮ್ಮನ್ನು ಕರೆದು ನಮಗೆ ಯಾವ ಥರ ನಮ್ಮ ಸವಲತ್ತಿದೆ, ಆ ಸವಲತ್ತು ಯಾವ ಥರ ಕೊಡ್ತೀರಾ ಕೊಡಲ್ಲ ಅನ್ನೋದು ನಮಗೆ ಕ್ಲಿಯರಾಗಿ ಹೇಳ್ಬಿಟ್ರೆ ಆಮೇಲೆ ನಾವು ಮುಂದಿನ ಕಾರ್ಯಕ್ರಮವನ್ನು ನಾವು ಮುಂದಿನ ಕಾರ್ಯವನ್ನು ನಾವು ಮುಗಿಯುತ್ತೆ ಮುಗಿಸ್ತೀವಿ.
ನಮಸ್ಕಾರ. ಈ ದಿನ ನಮ್ಮ MULBAGAL ತಾಲೂಕಿನ ಪ್ಯಾರಾಮಿಲಿಟ್ರಿ ನಿವೃತ್ತ ಪ್ಯಾರಾ ಪ್ಯಾರಾಮಿಲಿಟ್ರಿ ಸಂಘದ ಅಸೋಸಿಯೇಷನ್ನ ಎಲ್ಲರೂ ನಮ್ಮ ಸೈನಿಕರೆಲ್ಲ ಬಂದು ಇಲ್ಲಿ ಸೇರಿರ್ತಕ್ಕಂಥ ಒಂದು ವಿಷಯ ಏನಪ್ಪ ಅಂತಂದರೆ, ಸುಮಾರು ವರ್ಷಗಳಿಂದ ಇವರೊಂದು ಈ ನಮ್ಮ ದೇಶ ಸೇವೆಯನ್ನು ಮಾಡಿದ ನಂತರ ಇವರೊಂದು ಜೀವನ ಆಧಾರಿತಕ್ಕಾಗಿ ಒಂದು ವ್ಯವಸಾಯ ಮಾಡೋದಕ್ಕೆ, ಒಂದು ಜೀವನ ನಡೆಸೋದಕ್ಕೆ ಅಂತೇಳಿ ಒಂದು ಕರ್ನಾಟಕದ ಭೂ ಮಂಜೂರು ವತಿಯಿಂದ ಒಂದು ಐದು ಎಕರೆ ಜಮೀನನ್ನ ಸ್ಯಾಂಕ್ಷನ್ ಮಾಡುವಂಥ ಕಾನೂನು ಕ್ರಮಬದ್ಧವಾಗಿ ಒಂದು ರೂಲ್ಸ್ ಅನ್ನೋದಿದೆ. ಅದರ ಪ್ರಕಾರ ಒಂದು ಜಮೀನನ್ನ ಸ್ಯಾಂಕ್ಷನ್ ಮಾಡಿ ಅಂತೇಳಿ ಈ ಒಂದು ಸಂಘದ ಇಪ್ಪತ್ತು ನಾಲ್ಕು ಜನ ಮೆಂಬರ್ಸ್ ಏನಿದ್ದಾರೆ, ಸುಮಾರು ತಾಲೂಕು ಕಚೇರಿ ಕಚೇರಿಗಳಿಂದ ಹಿಡಿದು ನಮ್ಮ KOLAR ಡಿ ಸಿ ಆಫೀಸ್ಗಳಿವರೆಗೂ ಸುತ್ತಾಡಿ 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 ಅವ್ರಿಗೆ ಸಾಕಾಗ್ಬಿಟ್ಟಿದೆ. ಈ ದಿನ ನಮ್ಮ ಹತ್ರ ಕೂಡ ಇವರು ಬಂದು ಇವರ ಒಂದು ಕಷ್ಟನ ನಮ್ಮ ಹತ್ರ ಹೇಳ್ಕೊಂಡಾಗ ಈ ಥರ ಈ ಈ ಒಂದು ರೀತಿಯಲ್ಲಿ ನಡೀತಿದೆ ಅಂತೇಳಿ ಹೇಳಿದಾಗ ನಾವು ಎಲ್ಲ ಡಾಕ್ಯುಮೆಂಟ್ಸ್ನು ನಾವು ಪರಿಶೀಲನೆ ಮಾಡಿದಾಗ ಎರಡು ಸಾವಿರದ ಎಂಟು, ಎರಡು ಸಾವಿರದ ಹದಿನಾಲ್ಕು, ಎರಡು ಸಾವಿರದ ಇಪ್ಪತ್ತೈದು, ಎರಡು ಸಾವಿರದ ಹತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ತು ಎಲ್ಲ ಎಲ್ಲ ಇಸ್ವಿಯಲ್ಲೂ ಸಹ ಇವರು ತಾಲೂಕು ಕಚೇರಿಗೆ ಒಂದು ಪತ್ರ ಕೊಡ್ತಿದ್ದಾರೆ, ಡಿ ಸಿ ಅವ್ರ ಹತ್ರ ಒಂದು ಪತ್ರ ಕೊಡ್ತಿದ್ದಾರೆ. ಆದರೆ ಇವತ್ತು ದುರದೃಷ್ಟ ಏನಪ್ಪ ಅಂತಂದ್ರೆ, ನಮ್ಮ ತಾಲೂಕಲ್ಲಿ ಹುಟ್ಟಿ ನಮ್ಮ ತಾಲೂಕಲ್ಲಿ ನಮ್ಮ ತಾಲೂಕಿಂದಾನೇ ಒಂದು ದೇಶ ಸೇವೆ ಮಾಡೋದಕ್ಕೆ ಆರ್ಮಿಯಾಗಿ ಸೆಲೆಕ್ಟ್ ಆಗಿ ದೇಶ ಸೇವೆ ಮಾಡೋದಕ್ಕೆ ಹೋಗಿ ನಾನು ಅವ್ರ ಫೋಟೋಸ್ ಎಲ್ಲ ನೋಡಿದ್ರೆ ನಮಗೆ ಮೈ ಜುಮ್ ಅನ್ನುತ್ತೆ. ಏನು ಆ ಒಂದು ಆ ಹಿಮ ಹಿಮಾಲಯ ಪರ್ವತಗಳಲ್ಲಿ ಅವ್ರು ಸೇವೆ ಮಾಡ್ತಿರುವಂಥ ಫೋಟೋಸ್ ಅದನ್ನೆಲ್ಲ ನಾವು ಕೊಡ್ತೀವಿ. ಹಿಮಾಲಯ ಪರ್ವತದಲ್ಲಿ ಸೇವೆ ಮಾಡಿ ಅವರು ಪ್ರಾಣಾಪಾಯದಿಂದ ಉಳಿದು ಬಂದಿರೋದು ನಮಗೆಲ್ಲ ಹೆಚ್ಚದು. ಇವತ್ತಿನ ದಿನ ಮಿಲ್ಟ್ರಿ, ಪ್ಯಾರಾಮಿಲ್ಟ್ರಿ, ಮಿಲ್ಟ್ರಿ ಅವ್ರಿಗೆ ನಾವು ಸೈಟ್ಗಳನ್ನು ಜಮೀನನ್ನ ನಾವು ಕೊಡ್ತೀವಿ, ಪ್ಯಾರಾಮಿಲ್ಟ್ರಿಗೆ ಕೊಡೋದಿಲ್ಲ ಅಂತ ಅಂತೇಳಿ ಹೇಳೋದು ಇದು ಎಷ್ಟು ಮಾತ್ರ ಸರಿ? ಇವತ್ತು ಮಿಲ್ಟ್ರಿ ಅಂದ್ರೇನು, ಪ್ಯಾರಾಮಿಲ್ಟ್ರಿ ಅಂದ್ರೇನು? ಮಿಲ್ಟ್ರಿ ಅವ್ರಿಗೆ ಕೊಟ್ಟಿರೋದು ನಮಗೆ ಸಂತೋಷ, ಅಪಾರವಾದಂಥ ಗೌರವ ಇದೆ ನಮಗೆ. ಆದರೆ ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಹಚ್ಚುವಂಥ ಕೆಲಸ ನೀವು ಯಾಕೆ ಮಾಡ್ತಿದ್ದೀರಾ ಅಧಿಕಾರಿಗಳು? ಇವತ್ತು ಪ್ಯಾರಾಮಿಲ್ಟ್ರಿ ಅಂತಂದ್ರೆ ಅಲ್ಲಿ ಯಾರಾದರೂ ಒಬ್ಬ ಪಾಕಿಸ್ತಾನವನಾಗಿರ್ಬೋದು, ಇಲ್ಲ ಸೇ ಚೈನಾದ ಚೈನಾದ ಸೈನಿಕನಾಗಿರ್ಬೋದು, ಒಂದು ಗುಂಡು ಹೊಡಿತಾನೆ ಅಂತಂದ್ರೆ ಫಸ್ಟ್ ಗುಂಡು ಅದನ್ನ ಎದುರಿಸೋದು ಪ್ಯಾರಾಮಿಲ್ಟ್ರಿ, ಹೌದಲ್ಲ ಸರ್? ಪ್ಯಾರಾಮಿಲ್ಟ್ರಿ ಎದುರಿಸೋದು ಆ ಗುಂಡನ್ನ.
B S F B S F
ಆ ಪ್ಯಾರಾಮಿಲ್ಟ್ರಿ ಆದ್ಮೇಲೆ ಮತ್ತೆ ಮಿಲ್ಟ್ರಿ ಬರ್ತಾರೆ. ಮಿಲ್ಟ್ರಿ ಅವ್ರ ಮೇಲೆ ಕೂಡ ನಮ್ಗೆ ಅಪಾರವಾದಂಥ ಗೌರವ ಇದೆ, ಅವರು ಕೊಡಬೇಕು, ಅದೇ ರೀತಿಯಲ್ಲಿ ಪ್ಯಾರಾಮಿಲ್ಟ್ರಿ ಕೂಡ ಕೊಡಬೇಕು ಈ ಕೂಡಲೇ ಅಂತೇಳಿ ನಾವು ಈ ಈ ಒಂದು ಸಂದರ್ಭದಲ್ಲಿ ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ. ಆದ್ರೆ ಕೆಲವೊಂದು ವಿಷಯಗಳನ್ನ ನಾವು ಗಮನಿಸಿದಾಗ ಎಲ್ಲೋ ಇರುವಂತ ಹೊರ ರಾಜ್ಯದಲ್ಲಿ, ಹೊರ ಊರುಗಳಲ್ಲಿ ಇರುವಂತ ಕೆಲವಷ್ಟು ಜನಕ್ಕೆ ಐದು ಎಕರೆ, ನಾಲ್ಕು ಎಕರೆ, ಮೂರು ಎಕರೆ ಸ್ಯಾಂಕ್ಷನ್ ಮಾಡಿರುವಂಥ ದಾಖಲೆ ಕೂಡ ನಮ್ಮ ಹತ್ರ ಇದೆ. ಅವ್ರಿಗೆಲ್ಲ ಕೊಡ್ಬೇಕಾದ್ರೆ ನೀವು ನಮ್ಮ ದೇಶ ಸೇವೆ ಮಾಡಿ ಬಂದಿರತಕ್ಕಂಥ ನಮ್ಮ ಸೈನಿಕರಿಗೆ, ಪ್ಯಾರಾಮಿಲಿಟರಿ ನಿವೃತ್ತ ಸೈನಿಕರಿಗೆ ನೀವು ಕೊಡೋದಕ್ಕೆ ಯಾಕೆ ನೀವು ಹಿಂಜರಿಕೆ ಮಾಡ್ತಿದ್ದೀರಾ? ಎರಡ್ ಸಾವಿರದ ಎಂಟರಲ್ಲಿ ಇದೇ ನಮ್ಮ KOLAR ಡಿ ಸಿ ಅವರು ಪ್ಯಾರಾಮಿಲಿಟರಿ ಅವ್ರಿಗೆ ಕೊಡಬೇಕು, ಎಲ್ಲಿ ಜಮೀನಿದೆ ನೋಡಿ ಅಂತೇಳಿ ಒಂದು ಲೆಟರ್ ಕೊಟ್ಟಿರ್ಬೇಕಾದ್ರೆ ಇವತ್ತು ನೀವು ಒಂದು ಲೆಟರ್ ಕೊಡ್ತೀರಾ, ಪ್ಯಾರಾಮಿಲಿಟರಿಗೆ ಕೊಡೋದಕ್ಕೆ ರಹ ಇರುವುದಿಲ್ಲ.
ಏಕೆ ಆಗಿನ ಡಿ ಸಿ ಅವ್ರಿಗೆ ಗೊತ್ತಿರ್ಲಿಲ್ವಾ? ಆಗ ನೀವು ತಹಸೀಲ್ದಾರ್ ಅವ್ರಿಗೆ ಯಾಕೆ ಪರಿಶೀಲನೆ ಮಾಡಿ ಅವ್ರಿಗೆ ಜಮೀನು ಎಲ್ಲಿ ಕೊಡ್ಬೇಕು ಅಂತ ನೋಡಿ ಅಂತೇಳಿ ಆವಾಗ ಯಾಕೆ ಕೊಟ್ರು? ಆವಾಗ ರಹ ಇರುವುದಿಲ್ಲ ಅಂತೇಳಿ ಆವಾಗ ಗೊತ್ತಿರ್ಲಿಲ್ವಾ? ಸೊ ಹಾಗಾಗಿ ದಯವಿಟ್ಟು ನಾನು ಹೇಳ್ತೀನಿ, ಈ ಒಂದು ಸಂದರ್ಭದಲ್ಲಿ ನಾವು ಹೇಳ್ತೀವಿ, ನಿನ್ನೆ ಮೊನ್ನೆ ಈ ಒಂದು ಜಮೀನಿಗೋಸ್ಕರ ಹೋರಾಟ ಮಾಡ್ತಿಲ್ಲ ಇವರು, ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ತಿದ್ದಾರೆ. ಈ ತಾಯಿ ನೋಡಿ, ಇವರೆಲ್ಲಾನು ಗಂಡಂದಿರ್ನ ನಮ್ಮ ಸೈನಿಕರು ಅವ್ರನ್ನ ಕಳ್ಕೊಂಡಿರುವಂತ ಹೆಂಗಸರು ಇವತ್ತು ಮಕ್ಳಿದ್ದಾರೆ, ಈ ಆರನೇ ಕ್ಲಾಸ್ ಓದ್ತಿದ್ದಾರೆ, ಏಳನೇ ಕ್ಲಾಸ್ ಓದ್ತಿದ್ದಾರೆ. ಅಂಥವ್ರಿಗೆ ಒಂದು ಜೀವನ ಮಾಡ್ಕೊಳ್ಳೋದಕ್ಕೆ, ಒಂದು ವ್ಯವಸಾಯ ಮಾಡ್ಕೊಳ್ಳೋದಕ್ಕೆ ಒಂದು ಜಮೀನು ಕೊಡೋದಕ್ಕೆ ಆಗೋದಿಲ್ಲ ಅಂತಂದ್ರೆ ಅಧಿಕಾರಿಗಳಿಗೆ ಮತ್ತೆ ಇನ್ಯಾರು ಕೊಡ್ತೀರಾ? ಉದ್ಯೋಗ ಮಾಡುವಂಥವ್ರು, ಭೂಮಾಫಿಯಾ ಮಾಡುವಂಥವ್ರಿಗೆ ನೀವು ನೀವು ಕೊಟ್ಕೊಂಡು ಹೋಗ್ತಿದ್ರೆ ನಮ್ಮ ಸೈನಿಕರಿಗೆ ಯಾವಾಗ ಕೊಡ್ತೀರಾ? ನಾವು ಈ ಸಂದರ್ಭದಲ್ಲಿ ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ, ಈ ಕೂಡಲೇ ಇದ್ರ ಬಗ್ಗೆ ಪರಿಶೀಲನೆ ಮಾಡಿ ಡಿ ಸಿ ಅವರಾಗಿರ್ಬೋದು, ತಹಸೀಲ್ದಾರ್ ಅವರಾಗಿರ್ಬೋದು, ಇದನ್ನ ಮಂಜೂರು ಮಾಡಬೇಕು. ಇಲ್ಲ ಅಂತಂದ್ರೆ ನಾವು ಒಂದು ವಾರ ನಾವು ಗಡುವು ಕೊಡ್ತಾ ಇದ್ದೀವಿ. ಇಲ್ಲ ಅಂತಂದ್ರೆ ಒಂದು ವಾರ ಆದ್ಮೇಲೆ ನಾವು ನಮ್ಮ ಮುಲ್ಬಾಗಲ್ ತಾಲೂಕಿನ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಂದ ಹಿಡಿದು ನಮ್ಮ ತಹಸೀಲ್ದಾರ್ ಕಚೇರಿವರೆಗೂ ನಾವು ವಿತ್ ಸೈನಿಕರು, ವಿತ್ ರೈತರು, ಜೈ ಕಿಸಾನ್ ಜೈ ಜವಾನ್ ಅಂತೇಳಿ ನಾವ್ ಏನಂತೀವಿ, ಆ ರೈತರಿಗೆ ಕಷ್ಟ ಬಂದಾಗ ಸೈನಿಕರು, ಸೈನಿಕರಿಗೆ ಕಷ್ಟ ಬಂದಾಗ ರೈತರು, ನಾವು ಒಟ್ಟಿಗೆ ಇರ್ತೀವಿ. ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಂದ ನಾವು ಪರೇಡ್ ಮಾಡ್ಕೊಂಡು ತಹಸೀಲ್ದಾರ್ ಕಚೇರಿ ಹತ್ರ ಬಂದು ಅಹೋರಾತ್ರ ಪ್ರತಿಭಟನೆ ಮಾಡ್ತೀವಿ. ಲೆಟರ್ ಕೊಟ್ಟು ಹೊಟ್ಟೋಗೋದಿಲ್ಲ, ಅಹೋರಾತ್ರ ಪ್ರತಿಭಟನೆ ಮಾಡ್ತೀವಿ. ಅಲ್ಲಿಗೂ ನೀವು ಅಧಿಕಾರಿಗಳು ಬಗ್ಲಿಲ್ಲ ಅಂತಂದ್ರೆ ಉಪವಾಸ ಸತ್ಯಾಗ್ರಹ ಕೂಡ ನಾವು ಮಾಡ್ತೀವಿ. ನಾವು ಡಿಮ್ಯಾಂಡ್ ಮಾಡ್ತಿರೋದು ನಮ್ಮ ಭಾರತ ದೇಶದ ಸೈನಿಕರಿಗೆ. ಇವತ್ತು ನೀವೆಲ್ಲನೂ ಏನು ಕ್ಯಾಮ್ರಾ ಎತ್ಕೊಂಡು ನೀವು ನಿಂತಿದ್ದೀರಾ, ಇವತ್ತು ನಾವೇನು ಧ್ವನಿ ಎತ್ತಾ ಇದೀವಿ, ಇದಕ್ಕೆ ಕಾರಣಕರ್ತರು ನಮ್ಮ ಸೈನಿಕರು. ಆ ಸೈನಿಕರು ಅಲ್ಲಿ ಇಲ್ಲ ಅಂತಂದ್ರೆ ನಾವು ಕ್ಯಾಮ್ರಾ ಎತ್ಕೊಂಡು ಇಲ್ಲಿ ನಾವು ನಿಲ್ಲಕ್ಕಾಗುತ್ತಾ? ನಾನು ಇಲ್ಲಿ ಧ್ವನಿ ಎತ್ತೋದಕ್ಕಾಗುತ್ತಾ? ಆ ಸೈನಿಕರು ಏನೋ ಆ ಆ ಒಂದು ದೇವರ ಆಶೀರ್ವಾದದಿಂದ ಬದುಕಿ ಉಳಿದು ಬಂದಿದ್ದಾರೆ. ಇವತ್ತು ಆ ಇಲ್ಲೊಬ್ರು ಹೇಳ್ತಾರೆ, ನಮ್ಮ ಸೈನಿಕರು ಒಬ್ರು ಹೇಳ್ತಾರೆ, ಸರ್ ನಾವು ರಿಟೈರ್ಡ್ ಆಗಿ ಬಂದಿದ್ದಕ್ಕೆ ನಮ್ಗೆ ಕೊಡ್ತಿಲ್ವಾ? ಅಕಸ್ಮಾತ್ ನಾವು ಏನಾದ್ರು ಅಲ್ಲೇ ಕರ್ತವ್ಯದಲ್ಲಿದ್ದು ನಮ್ಮ ಜೀವ ಏನಾದ್ರು ಹೋಗಿದ್ದಿದ್ರೆ ಇವತ್ತು ನಮಗೆ ಒಂದು ಐದು ಎಕರೆ ಸ್ಯಾಂಕ್ಷನ್ ಮಾಡ್ತಿದ್ರಲ್ವಾ? ನಮ್ಗೆ ಗೊತ್ತಿರ್ಲಿಲ್ಲ ಸರ್ ಈ ರೀತಿಯಲ್ಲಿ ನಡ್ಕೊಳ್ತಾರೆ ಅಂತ. ಇಲ್ಲಾಂದಿದ್ರೆ ಆವತ್ತು ನಾವು ದೇಶ ಭಾರತಾಂಬೆಗೆ ನಾವು ಪ್ರಾಣ ಅರ್ಪಣೆ ಮಾಡಿಬಿಟ್ಟು ನಮ್ಮ ಹೆಂಡತಿ ಮಕ್ಕಳಿಗೆ ಒಂದು ಐದು ಎಕರೆ ಜಾಗ ಆದ್ರೂ ಸಿಗ್ತಾ ಇತ್ತು. ಏನ್ ಸರ್ ಇಷ್ಟು ನಾವು ಕೇಳ್ಕೊಬೇಕಾ ಅಂತೇಳಿ ಎಷ್ಟು ನೋವಿನಿಂದ ಅವರು ಬೇಡ್ಕೊಳ್ತಾರೆ ನಮ್ಮ ಹತ್ರ. ಅಂದ್ರೆ ನಮ್ಮ ಕಣ್ಣು ಮುಂದೆ ಯಾರ್ಯಾರೋ ಉದ್ಯೋಗಿಗಳಿಗೆ ಬಂದು, ಯಾರ್ಯಾರೋ ಉದ್ಯೋಗಿಗಳು ಬಂದು ನಮ್ಮ ಕಣ್ಣು ಮುಂದೆ ಎಷ್ಟೋ ಎಕರೆ ಲೂಟಿ ಮಾಡ್ಕೊಂಡು ಕಾಂಪೌಂಡ್ ಹಾಕೊಳ್ತಾವ್ರೆ. ನಮ್ಮ ಸೈನಿಕರು ನಿಮ್ ಕಣ್ಣಿಗೆ ಕಾಣ್ತಿಲ್ವಾ? ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ. ಇದು ಒಂದು ವಾರ ನಾವು ಗಡುವು ಕೊಡ್ತೀವಿ, ಒಂದು ವಾರ ಆದ್ಮೇಲೆ ನಾವು ಉಗ್ರವಾದ ಪ್ರತಿಭಟನೆ ನಾವು ಮಾಡ್ತೀವಿ, ಸೈನಿಕರ ಪರವಾಗಿ ನಾವೆಲ್ಲ ನಿಲ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಮಾಡ್ತಾ ಇದೀವಿ. ಇದು ರಿಕ್ವೆಸ್ಟ್ ಮಾಡ್ತಾ ಇಲ್ಲ ಅಥವಾ ನಾವೇನೋ ಭಿಕ್ಷೆ ಬಿಡ್ತಾ ಇಲ್ಲ. ನಾನು ನಿಮ್ಮ ಏನಿದು ಆಡಳಿತ ವ್ಯವಸ್ಥೆ ಇದೆ ಕಾನ್ಸ್ಟಿಟ್ಯೂಷನ್ ಅಲ್ಲಿ, ನಾವಿಲ್ಲಿ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಅಂತ ಏನ್ ಹೇಳ್ತೀವಿ. ಇವತ್ತು ನೀವು ಕಾರ್ಯಾಂಗದವರ ವೈಖರಿನ ಶಾಸಕಾಂಗ ಏನ್ ಮಾಡ್ತಾ ಇದ್ದೀರಾ? ನೀವು ಪ್ರತಿ ಸತಿ ಸ್ವತಂತ್ರ ದಿನಾಚರಣೆ ಇಲ್ಲಿ ನೆಕ್ಸ್ಟ್ ಮಂತ್ ಅಲ್ಲಿ ಇದೆ, ನಿಮಗೆ ನೈತಿಕತೆ ಇದ್ರೆ ಆ ಬಾವುಟ ಹಾರ್ಸಕ್ ಮುಂಚೆ ನಿಮಗೆ ಆತ್ಮಸಾಕ್ಷಿ ಅನ್ನೋದಿದ್ರೆ ಕರೆಕ್ಟಾಗಿ ಒಂದ್ಸತಿ ವಿಮರ್ಶೆ ಮಾಡ್ಕೊಳ್ಳಿ. ನೀವು ಯಾವ್ದನ್ನ ಗಮನ ಕೊಡ್ತಾ ಇದ್ದೀರಾ, ಯಾವ್ದನ್ನ ಗಮನ ಗಮನ ಕೊಡ್ಬೇಕಾಗಿದೆ. ಇವತ್ತು ಸ ಅಲ್ಲಿ ಒಂದು ಬಾರ್ಡರ್ ಅಲ್ಲಿ ಇದ್ದಾಗ ಯಾವುದೇ ಒಬ್ಬ ಸೈನಿಕ ತನ್ನ ಒಂದು ಕ್ಲಾಸು, ತನ್ನೊಂದು ಯಾವ ಸ್ಟೇಜಲ್ಲಿ ಇದ್ದೀನಿ, ಅವ್ನ ರ್ಯಾಂಕ್ಸ್ನ ಯೋಚನೆ ಮಾಡೋದಿಲ್ಲ. ಎದೆ ಕೊಟ್ಟು ಆ ಶತ್ರುಗಳನ್ನ ಈ ಈ ಭೂಮಿಗೆ ಕಾಲಿಡದೆ ಇರೋ ರೀತಿ ಕಾಪಾಡ್ಕೊಂಡು ಈ ದೇಶನ ಬರ್ತಾನೆ. ಅಂತ ಒಬ್ಬ ಯೋಧನ್ ಬಗ್ಗೆ ಯೋಚನೆ ಮಾಡೋದಕ್ಕೆ ಜಿಲ್ಲಾಧಿಕಾರಿ ಅವ್ರಿಗಿರ್ಬೋದು, ತಾಲೂಕು ದಂಡಾಧಿಕಾರಿ ಅವ್ರಿಗಿರ್ಬೋದು, ಅಥವಾ ಈ ದೇಶದ ಮಣ್ಣಿನ ಮೇಲೆ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಇರ್ಬೋದು, ಆಡಳಿತ ವರ್ಗಕ್ಕೆ ನೈತಿಕತೆ ಇದೆಯಾ? ಒಂದ್ಸತಿ ಯೋಚನೆ ಮಾಡಿ. ನಿಮಗೆ ಈ ಬಾವುಟನ ನೀವು ಹಾರಿಸ್ಬೇಕಾದ್ರೆ, ಈಗ ಇನ್ನೇನ್ ಸ್ವತಂತ್ರ ದಿನಾಚರಣೆ ಬರ್ತಿದೆ, ಹೆಮ್ಮೆಯಿಂದ ಪ್ರೌಢಾಗಿ ಹಾರಿಸ್ಬೇಕು. ಇದೇ ವಿಷಯದಲ್ಲಿ ನಾನು ನಮ್ಮ ಶಾಸಕರಿಗೂ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಸರ್ ದಯವಿಟ್ಟು ನೀವು ಈ ಸತಿ ಸ್ವತಂತ್ರ ದಿನಾಚರಣೆಗೆ ಬಾವುಟ ಹಾರ್ಸಕ್ ಮುಂಚೆ ನಮ್ಮ ಇಡೀ ಸೈನಿಕರಿಗೆಲ್ಲ ಒಂದು ಏನ್ ನಮ್ಮ ಒಂದು ನಮ್ಮ ಎದೆಯಲ್ಲಿರ್ತಕ್ಕಂಥ ಒಂದು ಜವಾಬ್ದಾರಿ ಏನಿದೆ ಅದನ್ನ ನೀವು ನೆರವೇರಿಸೋದ್ರಲ್ಲಿ ನೀವು ನಮ್ಗೆ ಇದ್ರಲ್ಲಿ ಜೊತೆಗೂಡ್ತೀರಾ ಅಂತ ನಾವು ನಂಬ್ತಾ ಇದ್ದೀವಿ. ಆಮೇಲೆ ನಾನು ಇದು ಇದನ್ನ ನಾನು ಇದು ಯಾಕಂದ್ರೆ ಇದು ಅವ್ರ ಜವಾಬ್ದಾರಿ ಬಗ್ಗೆ ಮಾತಾಡ್ತಾ ಇದೀವಿ, ನಾವೇನೋ ಇಲ್ಲಿ ಕೇಳ್ಕೊಂತ ಇಲ್ಲ ಬಂದು. ಅವ್ರವ್ರ ಜವಾಬ್ದಾರಿನ ಅವ್ರವ್ರು ಅರ್ಥಕೊಂಡು ಮೊದಲು ಇವರ ಒಂದು ವಿಚಾರನ ಆದ್ಯತೆ ಕೊಟ್ಟು ಪ್ರಿಯಾರಿಟಿಯಲ್ಲಿ ಕೆಲಸ ಮಾಡ್ಬೇಕು. ಯಾವ್ದೋ ಒಂದು ಫೋನ್ ಹಾಕಿದ್ರೆ ಅಧಿಕಾರಿಗಳು ಟಕ್ಕಂತ ಕಾರ್ ತಗೊಂಡು ಹೊರ್ಟೋಗ್ತಾರೆ, ಯಾರೋ ಇನ್ನೊಬ್ರು ಫೋನ್ ಮಾಡಿದ್ರೆ ಇಲ್ಲಿ ರೈತರನ್ನು ಕೂಡ ನೆಗ್ಲೆಕ್ಟ್ ಮಾಡಿ ಹೋಗ್ತಾರೆ. ಇವರೆಲ್ಲ ಮಾಡ್ಬೇಕಾದ್ರೆ ಇಲ್ಲಿ ನಾವು ಧೈರ್ಯವಾಗಿರೋದಕ್ಕೆ ಅಲ್ಲಿ ಬಾರ್ಡರ್ ಅಲ್ಲಿ ನಮ್ಮನ್ನ ಯಾರೋ ಕಾಪಾಡ್ತಾ ಇದಾರೆ ಅಂತ ನಾವು ನೆಮ್ಮದಿಯಾಗಿ ನಿದ್ದೆ ಮಾಡ್ತಾ ಇದೀವಿ. ಇದೇ ಒಂದು ಬಾಂಬೆಯಲ್ಲಿ ಒಂದು ಅಟ್ಯಾಕ್ ಆಗುತ್ತೆ, ಅವಾಗ ಉನ್ನಿಕೃಷ್ಣನ್ ಅವರು ಎದೆ ಕೊಟ್ಟು ಹೋಗ್ತಾರೆ. ಅವರಿಂದ ಎಷ್ಟೋ ಜನ ಸೈನಿಕರು ಅದೇ ಎದೆಗಾರಿಕೆಯಲ್ಲೇ ಇದ್ರೆ ಹೊರತು ಅದನ್ನೆಲ್ಲ ಮರ್ತೋದ್ರು ಇವತ್ತು. ಇವತ್ತು ನೀವಿಲ್ಲಿ ನೆಮ್ಮದಿಯಾಗಿರ್ಬೇಕಾದ್ರೆ ಅಲ್ಲಿ ಅವರ ತ್ಯಾಗ, ಬಲಿದಾನ ಮತ್ತೆ ಆ ಇಚ್ಛಾಶಕ್ತಿ ನಮ್ ತುಂಬಾ ಇಂಪಾರ್ಟೆಂಟು. ನಾನು ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಇದ್ರಲ್ಲೇನ್ ನಾವೇನ್ ಹೆಚ್ಚ ಹೇಳಿದ್ರೆ ನಾಚಿಕೆ ಆಗುತ್ತೆ ಆಡಳಿತ ವರ್ಗಕ್ಕೆ ಹಿಂಗೆ ಹೇಳಿಸ್ಕೊಳ್ಳೋದು. ಅವರು ನಮ್ಮ ದೇಶದವ್ರೆ, ಅವ್ರೇನ್ ಬೇರೆ ದೇಶದಿಂದ ಬಂದಿಲ್ಲ ಆಡಳಿತ ವರ್ಗ. ಅವ್ರು ನೀವೆಲ್ಲ ಭಾರತೀಯರು, ದಯವಿಟ್ಟು ನೀವು ಭಾರತೀಯರು ಅಂತ ಒಂದ್ಸತಿ ನೆನ್ಸ್ಕೊಳ್ಳಿ. ಈ ಒಂದು ಸ್ವತಂತ್ರ ದಿನಾಚರಣೆ ಒಳಗಡೆ ನಮ್ಗೆಲ್ಲ ನ್ಯಾಯ ಸಿಗ್ಬೇಕು, ಅದೆಲ್ರಿಗೂ ಗೊತ್ತಾಗ್ಬೇಕು. ಆಮೇಲೆ ಈ ದೇಶದ ಜನತೆಗೆ ಗೊತ್ತಾಗ್ಬೇಕು, ಮುಳುಬಾಗ್ಲಲ್ಲಿ ಇರ್ತಕ್ಕಂಥ ಶಾಸಕಾಂಗ ಮತ್ತೆ ಕಾರ್ಯಾಂಗ ನಿಜಕ್ಕೂ ಭಾರತಾಂಬೆಯ ಒಂದು ಋಣದಲ್ಲಿದ್ದಾರೆ ಮತ್ತೆ ಸೈನಿಕರ ಜೊತೆ ಇದ್ದಾರೆ ಅಂತ ಅವ್ರೊಂದು ಮೆಸೇಜ್ ಕೊಡೋಕ್ಕೋಸ್ಕರ ಆದ್ರೂ ಇದನ್ನ ಮಾಡ್ಲೇಬೇಕು ಅಂತ ಈ ಮುಖಾಂತರ ನಾವು ಹೇಳ್ತಾ ಇದೀವಿ.